ಪಾಕಿಸ್ತಾನದ ಜೈಲಿನೊಳಗೆ ಪಾಕಿಸ್ತಾನದ ಮಾಜಿ ಪ್ರಧಾನಿ ಇಮ್ರಾನ್ ಖಾನ್ ಅವರನ್ನ ಹತ್ಯೆ ಮಾಡಲಾಗಿದೆಯೇ? ಈ ರೀತಿಯ ಚರ್ಚೆಗಳು ಇದೀಗ ಹರಿದಾಡ್ತಾ ಇದೆ. ಕೆಲವು ಮೂಲಗಳು ಐಎಸ್ಐ ಇಮ್ರಾನ್ ಖಾನ್ ಅವರನ್ನ ಕೊಂದಿದೆ ಎಂದು ಹೇಳ್ತಾ ಇದೆ. ಆದರೆ ಇಮ್ರಾನ್ ಖಾನ್ ಬದುಕಿದ್ದಾರಾ ಅಥವಾ ಮೃತಪಟ್ಟಿದ್ದಾರಾ ಎಂಬುದರ ಬಗ್ಗೆ ಇನ್ನೂ ಯಾವುದೇ ಖಚಿತ ಮಾಹಿತಿ ಲಭ್ಯವಾಗಿಲ್ಲ. ಇಮ್ರಾನ್ ಖಾನ್ ಅವರ ತಂಗಿ ತನ್ನ ಅಣ್ಣನನ್ನ ಒಮ್ಮೆ ನನಗೆ ತೋರಿಸಿ ಎಂದು ಮನವಿ ಮಾಡ್ತಲೇ ಇದ್ದಾರೆ. ಆದರೆ ಅವರಿಗೂ ಇಮ್ರಾನ್ ಖಾನ್ ಭೇಟಿಗೆ ಅವಕಾಶ ನೀಡದಿರುವುದು ಅವರ ಸಾವಿನ ಬಗ್ಗೆ ಮತ್ತಷ್ಟು ಅನುಮಾನವನ್ನ ಹುಟ್ಟುಹಾಕಿದೆ. ಹೌದು, ಪಾಕಿಸ್ತಾನದ ಮಾಜಿ ಪ್ರಧಾನಿ ಇಮ್ರಾನ್ ಖಾನ್ ಅವರನ್ನ ಜೈಲಿನಲ್ಲಿ ಚಿತ್ರಹಿಂಸೆಯನ್ನ ನೀಡಿ ಕೊಲೆ ಮಾಡಲಾಗಿದೆ ಎಂಬ ಆಘಾತಕಾರಿ ಹೇಳಿಕೆ ಹರಿದಾಡ್ತಾ ಇದೆ. ಇದು ಪಾಕಿಸ್ತಾನದ ಗುಪ್ತಚರ ಸಂಸ್ಥೆ ಮತ್ತು ಆಸಿಮ್ ಮುನೀರ್ ನಡೆಸಿದ ಪಿತೂರಿ ಎಂದು ಬಲೂಚಿಸ್ತಾನದ ವಿದೇಶಾಂಗ ಸಚಿವಾಲಯ ಹೇಳಿಕೊಂಡಿದೆ. ಈ ವರದಿಗಳ ಬಗ್ಗೆ ಇನ್ನೂ ಅಧಿಕೃತ ದೃಢೀಕರಣ ಬಂದಿಲ್ಲ. ಆದರೆ ಜೈಲಿನ ಹೊರಗೆ ಜಮಾಯಿಸಿರುವ ಜನಸಮೂಹದ ಫೋಟೋಗಳು ಸಾಮಾಜಿಕ ಮಾಧ್ಯಮಗಳಲ್ಲಿ ಹರಿದಾಡ್ತಾ ಇದ್ದು, ಇಮ್ರಾನ್ ಖಾನ್ ಅವರ ಸಹೋದರಿಯರು ಮತ್ತು ಕುಟುಂಬದ ಇತರ ಸದಸ್ಯರನ್ನ ಜೈಲಿಗೆ ಪ್ರವೇಶಿಸದಂತೆ ತಡೆಯಲಾಗುತ್ತಿದೆ ಎಂಬ ಹೇಳಿಕೆಗಳು ಹೊರಬಿದ್ದಿವೆ. ಪಾಕಿಸ್ತಾನ್ ತೆಹ್ರಿಕ್ ಐ ಇನ್ಸಾಫ್ ಮುಖ್ಯಸ್ಥ ಹಾಗೂ ಪಾಕಿಸ್ತಾನದ ಮಾಜಿ ಪ್ರಧಾನಿ ಇಮ್ರಾನ್ ಖಾನ್ ಆಗಸ್ಟ್ 23ರಿಂದ ಜೈಲಿನಲ್ಲಿದ್ದಾರೆ. ಕಳೆದ ಕೆಲವು ತಿಂಗಳುಗಳಿಂದ ಪಾಕಿಸ್ತಾನ ಅವರಿಗೆ ಭೇಟಿಗೆ ಅಘೋಷಿತ ನಿಷೇಧವನ್ನ ಹೇರಿದೆ. ಅವರ ಕುಟುಂಬಸ್ಥರಿಗೂ ಇಮ್ರಾನ್ ಖಾನ್ ಭೇಟಿಗೆ ಅವಕಾಶವನ್ನ ನೀಡ್ತಾ ಇಲ್ಲ. ಇದು ಹಲವಾರು ಅನುಮಾನಗಳನ್ನ ಹುಟ್ಟುಹಾಕಿದೆ. ಹಾಗೆ ಇಮ್ರಾನ್ ಖಾನ್ ಅವರ ಮೃತದೇಹದ್ದು ಎನ್ನಲಾದ ಫೋಟೋವೊಂದು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಪಾಕಿಸ್ತಾನಿ ಮೂಲಗಳನ್ನ ಉಲ್ಲೇಖಿಸಿ ಅಫ್ಘಾನಿಸ್ತಾನ್ ಟೈಮ್ಸ್ ವರದಿ ಮಾಡಿದ್ದು, ಪಿಟಿಐ ಅಧ್ಯಕ್ಷ ಇಮ್ರಾನ್ ಖಾನ್ ಅವರನ್ನ ಜೈಲಿನಲ್ಲಿ ಹತ್ಯೆ ಮಾಡಲಾಗಿದೆ ಎಂದು ಹೇಳಿಕೊಂಡಿದೆ. ಅನುಮಾನಾಸ್ಪದ ಹತ್ಯೆಯ ನಂತರ ಅವರ ದೇಹವನ್ನ ಜೈಲಿನಿಂದ ಹೊರಗೆ ಹಾಕಲಾಗಿದೆ ಎಂದು ವರದಿಯಲ್ಲಿ ಹೇಳಿದೆ. ಈ ವರದಿಯಿಂದ ಇಮ್ರಾನ್ ಖಾನ್ ಅವರ ಕುಟುಂಬವು ಕಂಗಾಲಾಗಿದೆ. ಅವರ ಮೂವರು ಸಹೋದರಿಯರು ಕಳೆದ 21 ದಿನಗಳಿಂದ ಜೈಲಿನ ಹೊರಗೆ ಕಾಯ್ತಾ ಇದ್ದಾರೆ. ಯಾರಿಗೂ ಅಡಿಯಾಲ ಜೈಲಿಗೆ ಪ್ರವೇಶಿಸಲು ಅವಕಾಶವನ್ನ ನೀಡ್ತಾ ಇಲ್ಲ. ಅಲ್ಲದೆ ಅವರನ್ನ ಪಾಕಿಸ್ತಾನ ತೊರೆಯುವಂತೆ ಒತ್ತಾಯಿಸಲಾಗ್ತಿದೆ. ಸಾವಿನ ವದಂತಿಗಳ ನಡುವೆ ಅವರನ್ನ ಭೇಟಿಯಾಗಲು ಹೋದ ಇಮ್ರಾನ್ ಖಾನ್ ಅವರ ಮೂವರು ಸಹೋದರಿಯರ ಮೇಲೂ ಪೊಲೀಸರು ಕ್ರೂರವಾಗಿ ಹಲ್ಲೆಯನ್ನ ನಡೆಸಿದ್ದಾರೆ ಎನ್ನಲಾಗ್ತಾ ಇದೆ. ಅವರ ಕೂದಲನ್ನ ಹಿಡಿದು ಎಳೆದುಕೊಂಡು ಹೋಗಲಾಗಿದೆ ಎನ್ನಲಾಗಿದೆ. ಇನ್ನು ಖೈಬರ್ ಪಖ್ತೂನ್ಖ್ವಾನ ಮುಖ್ಯಮಂತ್ರಿ ಸೊಹೈಲ್ ಅಫ್ರಿದಿಗೂ ಇಮ್ರಾನ್ ಖಾನ್ ಅವರನ್ನ ಭೇಟಿ ಮಾಡಲು ಅವಕಾಶ ನೀಡಲಾಗಿಲ್ಲ.
ಜೈಲಿನಲ್ಲಿ ಇಮ್ರಾನ್ ಖಾನ್ ಅವರನ್ನ ನೋಡಲು ಅಫ್ರಿದಿ 7 ಬಾರಿ ಪ್ರಯತ್ನಿಸಿದ್ರು. ಆದರೆ ಜೈಲಾಧಿಕಾರಿಗಳು ಅವರಿಗೆ ಅವಕಾಶವನ್ನ ನಿರಾಕರಿಸಿದ್ರು ಎಂದು ತಿಳಿಸಲಾಗಿದೆ. ಇಮ್ರಾನ್ ಖಾನ್ ಹಲವು ಬಾರಿ ಜೈಲು ಸೇರಿದ್ದಾರೆ. ಇಮ್ರಾನ್ ಖಾನ್ ಪ್ರಧಾನಮಂತ್ರಿ ಆಗಿದ್ದ ಅವಧಿಯಲ್ಲಿ ವಿದೇಶಗಳಿಂದ ಪಡೆದಿದ್ದ ದುಬಾರಿ ಬೆಲೆಯ ಉಡುಗೊರೆಯನ್ನ ಸರ್ಕಾರದ ಖಜಾನೆಗೆ ಒಪ್ಪಿಸದೆ ಮಾರಿಕೊಂಡಿದ್ದ ಆರೋಪ ಕೇಳಿಬಂದಿತ್ತು. ಈ ಪ್ರಕರಣದ ತನಿಖೆ ನಡೆಸಿದ್ದ ತನಿಖಾ ಸಂಸ್ಥೆಗಳು ಇಮ್ರಾನ್ ಖಾನ್ ವಿರುದ್ಧ ನ್ಯಾಯಾಲಯಕ್ಕೆ ದೋಷಾರೋಪ ಪಟ್ಟಿ ಸಲ್ಲಿಕೆಯನ್ನ ಮಾಡಿದ್ದವು. ಇದೀಗ ನ್ಯಾಯಾಲಯ ಪ್ರಕರಣದ ವಿಚಾರಣೆಯನ್ನ ನಡೆಸಿ ತೀರ್ಪು ಪ್ರಕಟಿಸಿದ್ದು, ಇಮ್ರಾನ್ ಖಾನ್ ಜೊತೆಯಲ್ಲೇ ಅವರ ಪತ್ನಿಗೂ ಜೈಲು ಶಿಕ್ಷೆಯನ್ನ ವಿಧಿಸಲಾಗಿದೆ. ಇನ್ನು ಆಗಸ್ಟ್ 5, 2023ರಂದು ಖಾನ್ ಅವರನ್ನ ಲಾಹೋರ್ನಲ್ಲಿ ಪೊಲೀಸರು ಬಂಧಿಸಿದ್ರು. ಅಂತಾರಾಷ್ಟ್ರೀಯ ಭೇಟಿಗಳ ಸಮಯದಲ್ಲಿ ಅವರು ಪಡೆದ 140 ಮಿಲಿಯನ್ ರೂಪಾಯಿ ಮೌಲ್ಯದ ರಾಜ್ಯ ಉಡುಗೊರೆಗಳನ್ನ ಖರೀದಿಸಲು ಮತ್ತು ಮಾರಾಟ ಮಾಡಲು ಪ್ರಧಾನಿಯಾಗಿ ತಮ್ಮ ಪಾತ್ರವನ್ನ ದುರುಪಯೋಗಪಡಿಸಿಕೊಂಡ ಆರೋಪದ ಮೇಲೆ 3 ವರ್ಷಗಳ ಕಾಲ ಜೈಲು ಶಿಕ್ಷೆಯನ್ನ ವಿಧಿಸಲಾಗಿತ್ತು. ವಸ್ತುಗಳ ಪೈಕಿ ಕೈಗಡಿಯಾರಗಳು, ಸುಗಂಧ ದ್ರವ್ಯಗಳು, ಆಭರಣಗಳು ಮತ್ತು ಭೋಜನ ಸೆಟ್ಗಳು ಸೇರಿವೆ ಎಂದು ಹೇಳಲಾಗಿದೆ. ಇನ್ನು ಖಾನ್ ಅವರನ್ನ ರಾಜಕೀಯದಿಂದ ದೂರವಿಡಲು ಲಂಡನ್ ಯೋಜನೆಯಿಂದಾಗಿ ಬಂಧನವಾಗಿದೆ ಎಂದು ಹೇಳಿದರು. ಸೇನಾ ಮುಖ್ಯಸ್ಥ ಆಸಿಮ್ ಮುನೀರ್ ಮತ್ತು ನವಾಜ್ ಶರೀಫ್ ನಡುವಿನ ಪಿತೂರಿಯನ್ನ ಉಲ್ಲೇಖಿಸಲು ಅವರು ಈ ಪದವನ್ನ ಬಳಸಿದ್ರು. ಖಾನ್ ಇನ್ನೂ ಅದರ ಅಸ್ತಿತ್ವದ ಪುರಾವೆಗಳನ್ನ ಒದಗಿಸಿಲ್ಲ ಎಂದು ಅಲ್ ಜಜೀರಾ ವರದಿ ಮಾಡಿದೆ. ಆಗಸ್ಟ್ 5ರ ಬಂಧನ ಮತ್ತು ಶಿಕ್ಷೆಯನ್ನ ಸಂದರ್ಶಿಸಿದ ವಕೀಲರು ಆತುರದಿಂದ ಕೂಡಿದ್ದಕ್ಕಾಗಿ, ಇಮ್ರಾನ್ ಖಾನ್ ಅನುಪಸ್ಥಿತಿಯಲ್ಲಿ ತೀರ್ಪು ಪ್ರಕಟಿಸಲ್ಪಟ್ಟಿದ್ದಕ್ಕಾಗಿ ಮತ್ತು ರಾಜಕೀಯ ಪ್ರೇರಿತವಾಗಿದ್ದಕ್ಕಾಗಿ ಟೀಕಿಸಿದರು. ಮೇ 9, 2023ರಂದು ಮಾಜಿ ಪ್ರಧಾನಿ ಮತ್ತು ರಾಜಕಾರಣಿ ಇಮ್ರಾನ್ ಖಾನ್ ಅವರನ್ನ ಇಸ್ಲಾಮಾಬಾದ್ ಹೈಕೋರ್ಟ್ ಒಳಗಿನಿಂದ ರಾಷ್ಟ್ರೀಯ ಹೊಣೆಗಾರಿಕೆ ಬ್ಯೂರೋ ಅಂದ್ರೆ ಎನ್ಎಬಿ ಬಂಧಿಸಿತ್ತು. ಅಲ್ ಖಾದಿರ್ ಟ್ರಸ್ಟ್ಗೆ ಸಂಬಂಧಿಸಿದಂತೆ ಭ್ರಷ್ಟಾಚಾರದ ಆರೋಪದ ಮೇಲೆ ಅವರು ತಮ್ಮ ಪತ್ನಿ ಬುಷ್ರಾ ಬೇಬಿ ಅವರೊಂದಿಗೆ ಈ ಟ್ರಸ್ಟ್ ಅನ್ನು ಹೊಂದಿದ್ದಾರೆ. 1, 2 ಖಾನ್ ಅವರನ್ನ ಬಂಧಿಸುವ ಪ್ರಯತ್ನಗಳು ದೇಶಾದ್ಯಂತ ಅವರ ಬೆಂಬಲಿಗರಿಂದ 2023 ಪಾಕಿಸ್ತಾನಿ ಪ್ರತಿಭಟನೆಗಳಿಗೆ ಕಾರಣವಾಯಿತು. 3, 4 ಆಗಸ್ಟ್ 23ರಲ್ಲಿ ತೋಷಖಾನ ಉಲ್ಲೇಖ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಭ್ರಷ್ಟಾಚಾರದ ಆರೋಪದ ಮೇಲೆ ಖಾನ್ ಅವರನ್ನ ಮತ್ತೆ ಬಂಧಿಸಲಾಯಿತು. ಹಿಂದಿನ ವರ್ಷ ಖಾನ್ ಅವರ ಮೇಲೆ ನಡೆದ ಹತ್ಯೆ ಯತ್ನದಲ್ಲಿ ಉನ್ನತ ಮಟ್ಟದ ಇಂಟರ್ ಸರ್ವಿಸಸ್ ಇಂಟೆಲಿಜೆನ್ಸ್ ಅಂದ್ರೆ ಐಎಸ್ಐ ಭಾಗಿಯಾಗಿದೆ ಎಂಬ ಖಾನ್ ಅವರ ಆರೋಪಗಳಿಗೆ ಸಶಸ್ತ್ರ ಪಡೆಗಳ ಮಾಧ್ಯಮ ವಿಭಾಗದ ಇಂಟರ್ ಸರ್ವಿಸಸ್ ಪಬ್ಲಿಕ್ ರಿಲೇಷನ್ಸ್ ಅಂದ್ರೆ ಐಎಸ್ಪಿಆರ್ ನಕಾರಾತ್ಮಕವಾಗಿ ಪ್ರತಿಕ್ರಿಯಿಸಿದ ಒಂದು ದಿನದ ನಂತರ ಅವರ ಮೊದಲ ಬಂಧನ ಸಂಭವಿಸಿದೆ. ಇಸ್ಲಾಮಾಬಾದ್ ಹೈಕೋರ್ಟ್ ಖಾನ್ ಅವರ ಬಂಧನ ಕಾನೂನುಬದ್ಧವಾಗಿದೆ ಎಂದು 5ನೇ ತಾರೀಕು ತೀರ್ಪನ್ನ ನೀಡಿತು. 6ನೇ ತಾರೀಕು ಆದಾಗ್ಯೂ ಪಾಕಿಸ್ತಾನದ ಸುಪ್ರೀಂ ಕೋರ್ಟ್ ಬಂಧನವನ್ನ ಕಾನೂನು ಬಾಹಿರವೆಂದು ಪರಿಗಣಿಸಿತು ಮತ್ತು ಖಾನ್ ಅವರನ್ನ ಬಿಡುಗಡೆ ಮಾಡಲು ಆದೇಶಿಸಿತು. ಮರುದಿನ ಮೇ 12ರಂದು ಇಸ್ಲಾಮಾಬಾದ್ ಹೈಕೋರ್ಟ್ ಖಾನ್ಗೆ 2 ವಾರಗಳ ಜಾಮೀನು ನೀಡಿತು. ಬಿಡುಗಡೆಯಾದ ಸ್ವಲ್ಪ ಸಮಯದ ನಂತರ ಖಾನ್ ಸೇನಾ ಮುಖ್ಯಸ್ಥ ಆಸಿಮ್ ಮುನೀರ್ ಅವರ ಬಂಧನದಲ್ಲಿ ಪಾತ್ರ ವಹಿಸಿದ್ದಾರೆ ಎಂದು ನೇರವಾಗಿ ಆರೋಪವನ್ನ ಮಾಡಿದರು. ಇದೀಗ ಅವರ ಸಾವಿನ ಬಗ್ಗೆ ವದಂತಿಗಳು ಹರಿದಾಡ್ತಾ ಇದ್ದು ಏನಾಗ್ತಿದೆ ಅನ್ನೋದು ನಿಜವಾಗ್ಲೂ ಕೂಡ ಯಾರಿಗೂ ತಿಳಿದಿಲ್ಲ.